ಎಲ್ರಿಗೂ ನಮಸ್ಕಾರ, welcome back to our channel Ashwini.
Ashwini Geethanjali Vlogs.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ
ನಾವಂತೂ ತುಂಬಾ ಚೆನ್ನಾಗಿದ್ದೀವಿ.
ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ. ಸೊ ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಈ ಈ ಇಯರ್ ಒಳಗೆ ಇದು ಲಾಸ್ಟ್ ವ್ಲಾಗ್ ಅರದ್ಯಾ, ಮತ್ತೆ ನೆಕ್ಸ್ಟ್ ಇಯರೇ ನಾವು ವ್ಲಾಗ್ ಮಾಡೋದು. ಟೂ ತೌಸಂಡ್ ಟ್ವೆಂಟಿ ಫೋರ್ ಹೋಗ್ಬಿಡ್ತೈತಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಈ ವರ್ಷದಲ್ಲಿ ಲಾಸ್ಟ್ ವ್ಲಾಗ್. ಆ್ಯಂಡ್ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಾದರೂ ಹೊರಗಡೆ ಹೋದಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತೀನಿ ನೋಡಿ. ಡೈಲಿ ರೊಟೀನ್ ಯಾವಾಗಾದರೂ ಏನಾದರೂ ಡೈಲಿ ರೊಟೀನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಬಟ್ ಎರಡು ಚಾನಲ್ಸ್ ಇದಾವಲ್ಲ, ಸೊ ಹಾಗಾಗಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಸೊ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತೀನಿ. ಆ್ಯಂಡ್ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೇಯ್ನಾಗಿ ಹೊಸಪೇಟೆಗೆ ಹೋಗ್ತಾ ಇದ್ದೀವಿ. ಅಜ್ಜಿಗೆ ಹುಷಾರಿಲ್ಲ. ನಮ್ಮ ಅಜ್ಜಿಗೆ ಅಂದರೆ ನಮ್ಮ ಅಪ್ಪಾಜಿಯವರ ತಾಯಿ, ಸೊ ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೀನಿ. ಆ್ಯಂಡ್ ಅಮ್ಮನ ಮನೇನು ಹೊಸಪೇಟೆಯಲ್ಲೇ ಇದೆ ಅಲ್ಲ, ಅಲ್ಲೇ ಹೋಗಿ ಮಾತಾಡಿಸ್ಕೊಂಡು ಬರೋಣ ಅಂತ ಇವತ್ತು.
ಲಡ್ಡು.
ಸೊ ಪ್ಲ್ಯಾನಿಂಗ್ಸ್ ಏನೂ ಇಲ್ಲ, ಇವ್ರದ್ದು ಮತ್ತೆ ನೈಟ್ ಶಿಫ್ಟ್ ಇದೆ, ರಿಟರ್ನ್ ಆದಷ್ಟು ಬೇಗನೆ ಬರಬೇಕು ಈವ್ನಿಂಗು. ಏನು ಜನು ಅಲ್ಲ ಮಾಡಬಾರ್ದು. ಲಡ್ಡುಗೆ ಸ್ವಲ್ಪ ದೊಡ್ಡ ಟೀ ಶರ್ಟ್ ಹಾಕ್ಬಿಟ್ಟಿದ್ದೀನಿ. ಹಾಯ್ ಮೇಡಮ್, ನಾವು ಹೊಸ ಹೊಸಪೇಟೆಗೆ ಹೋಗ್ತೀವಿ ಅನ್ನು. ಬಾಯ್, ಊರಿಗೆ ಹೋಗ್ತೀವಿ, ಊರಿಗೆ ಹೋಗ್ತೀವಿ. ಲಡ್ಡು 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 ಬಾಯ್ ಮಾಡೋದ.
Bye bye.
Bye bye. Please ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಲೈಕ್ ಮಾಡಿ, ಓಕೆನಾ?
ಆ್ಯಂಡ್ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣಂತೆ ಬನ್ನಿ.
ಕಮೆಂಟ್ ಮಾಡಿ ನಾನು ಯಾವ ಡ್ರೆಸ್ ಯಾವ ಚಪ್ಪಲ್ ಚೆನ್ನಾಗಿದೆಯೋ. ಹುಡುಗರಮ್ಮ, ಸಣ್ಣ ಹುಡುಗರು ನೋಡಿ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸ್ಕ್ರ್ಯಾಚ್ ಕಾರಿಗೆ ಸ್ಕ್ರ್ಯಾಚ್ ಇಲ್ಲಿ ಮಾಡಿದ್ದಾರೆ ನೋಡಿ,
ಅಲ್ಲಿ ಇಲ್ಲ, ಇಲ್ಲಿ ಮಾಡಿದ್ದಾರೆ. ದೂರ ಏನು ಕ ಅಸಲು ಕಾಣಿಸೋಣ ಕಾಣಿಸುತ್ತಾರೆ.
ಇಲ್ಲಿ ಮಾಡಿದ್ದಾರೆ ನೋಡಿ, ಮತ್ತೆ
ಸಾಕು ಸಾಕು ಬಾ, ನಮ್ಮನ್ನ ತೆಗಿ.
ಇಲ್ಲಿ ಮಾಡಿದ್ದಾರೆ ನೋಡಿ.
ಸಾಕು ಬಿಡು, ಸಾಕರ್ದೆ ನಮ್ಮನ್ನ ತೆಗಿ.
ನೋವು ಆಗ್ತಾ ಇದೆ ಏನೋ ಇದಕ್ಕೆ, ಪಾಪ.
ಈ ಕಡೆ ಬಾ, ಈ ಕಡೆ ಬಂತು. ನಾವಿಲ್ಲಿ ಪಾರ್ಕಿಂಗ್ ಮಾಡಿದಾಗ ಯಾರೋ ಹುಡುಗರು, ಚಿಕ್ಕ ಹುಡುಗರು ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದಾರಂತೆ. ಸೊ ಅದನ್ನೇ ಆರಾಧ್ಯ ತೋರಿಸಿ ಕಾರಿಗೆ ನೋವಾಗ್ತಿದೇನೋ ಪಾಪ ಅಂತಿದ್ದಾಳೆ ನೋಡಿ. ಆ್ಯಂಡ್ ನಾವು ಹೊಸಪೇಟೆಗೆ ರೀಚ್ ಆದ್ವಿ. ಡೈರೆಕ್ಟ್ ಹಾಸ್ಪಿಟಲ್ಗೆ ಫಸ್ಟ್ ಬಂದ್ವಿ, ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂತೇಳ್ಬಿಟ್ಟು. ಆ್ಯಂಡ್ ಇವರು ಬಂದುಬಿಟ್ಟು ನಮ್ಮ ಪಪ್ಪ I C U ಅಲ್ಲಿ ಅಡ್ಮಿಟ್ ಮಾಡಿರೋದ್ರಿಂದ ಮಕ್ಕಳನ್ನೆಲ್ಲ ಒಳಗಡೆ ಕರ್ಕೊಂಡು ಹೋಗಬಾರ್ದಲ್ಲ, ಸೊ ಹಾಗಾಗಿ ನಾವು ಲಡ್ಡುನ ಮತ್ತು ಆರಾಧ್ಯನ ಹೊರಗಡೆನೇ ಬಿಟ್ಟು ಕೆಳಗಡೆ, ಸೊ ನಾವಷ್ಟೇ ಹೋಗಿ ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು, ಅವ್ರಿಗೆ ತುಂಬಾ ಏಜ್ ಆಗಿದೆ. ನಾನು ನಿಮಗೆ ದೂರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಡೋರ್ ಓಪನ್ ಆಗಿತ್ತು. ಆ್ಯಂಡ್ ಅವ್ರಿಗೀಗ ನೈಂಟಿ ಪ್ಲಸ್, ತೊಂಬತ್ತು ವರ್ಷದ ಮೇಲೆ ಇದೆ. ಸೊ ಸಡನ್ನಾಗಿ ಗುರ್ತಿಳಿಯೋದಿಲ್ಲ. ನಾನು ಹೋಗಿ ಫಸ್ಟ್ ಮಾತಾಡಿಸಿದಾಗ ಅಜ್ಜಿ ಯಾರೋ ಏನೋ ಅಂದ್ಕೊಂಡ್ಬಿಟ್ಟಿದ್ರು. ಆಮೇಲೆ ಅಶ್ವಿನಿ ಅಂತೇಳಿ ಗೊತ್ತಾದಿ ಗೊತ್ತಾದಮೇಲೆ ಅವರು ಕಣ್ಣಲ್ಲಿ ನೀರೇ ತಂದ್ಕೊಂಡ್ರು. ಎಲ್ಲರ ಗ್ರ್ಯಾಂಡ್ ಪೇರೆಂಟ್ಸ್ಗೂ ಅಷ್ಟೇ, ಅವ್ರವ್ರ ಮೊಮ್ಮಕ್ಕಳಂದರೆ ತುಂಬಾ ಪ್ರೀತಿ ಇರುತ್ತೆ. ವಿಸಿಟಿಂಗ್ ಅವರ್ಸ್ವರೆಗೂ ಹಾಸ್ಪಿಟಲಲ್ಲಿ ಇದ್ಬಿಟ್ಟು ಆಮೇಲೆ ಮಧ್ಯಾಹ್ನ ಊಟಕ್ಕೆ ಆರಾಧ್ಯ ಹೋಳಿಗೆ ತಿನ್ನೋಣ ಅಂತ ಕೇಳಿದ್ಲು. ಹಾಗಾಗಿ ಖಾನಾವಳಿಗೆ ಬಂದ್ವಿ ನಾವು.
ಹಾಯ್ ಅಲ್ಲಿ ನೋಡಲ್ಲ, ಅಲ್ಲಿ ನೋಡು, ಆರಾಧ್ಯ ನೋಡು.
ಹಾಯ್
ಟಿಕ್ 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 ಟಿಕ್.
ಹಾಯ್. ಏ ರಾಕಿ, ಏ ರಾಕಿ, ಎಲ್ಲಿದ್ಯಾ ರಾಕಿ?
ಹಾಯ್ ರಾಖಿ ಏನು?
ಹೋಗೋಣ ಅಲ್ಲಿ ಅಜ್ಜಿ ನಿಂಗೆ ದೃಷ್ಟಿ ತೆಗಿತಾರೆ. ಬಾಯ್ ಮಾಡು, ಬಾಯ್ ಬಾಯ್ ಗುಂಡಿ.
ಬಾಯ್ ಬಾಯ್ ಮಾಡತ್ತಿ ಅತ್ತಿ ಬಾಯ್. ಅಲ್ಲ, ಅತ್ತಿಗೆ ಬಾಯ್ ಮಾಡು ಫಸ್ಟ್.
ಹೋಗ್ತಾಳೆ ಆಕಿ. ಬಾಯ್ ಬಾಯ್ ಬಾಯ್, ಬೇಗ ಹುಷಾರೋಗು, ಬೇಗ ಬಾ.
ಅಲ್ಲ, ಅತ್ತಿಗೆ ಬಾಯ್ ಮಾಡಮ್ಮ. ಬಾಯ್ ಮಾಡತ್ತಿ, ಬಾಯ್ ಅತ್ತಿ ಅನ್ನ.
ಬಾಯ್, ಟಾಟಾ ಟಾಟಾ. ಅಲ್ಲಿ ಮಾಮ ಇದ್ದಾರೆ ಬಾ, ಮಾಮ ಇದ್ದಾರೆ ಬಾ ಮಾಮ.
ಬಾಯ್ ಅತ್ತಿ ಮಾಡು. ಲಡ್ಡು ಅನ್ನು, ಲಡ್ಡು.
ಇವರಿಗೆ ನೈಟ್ ಶಿಫ್ಟ್ ಬೇರೆ ಇತ್ತು, ಹಾಗಾಗಿ ಬೇಗನೆ ಹೊರಡೋಣ ಅಂತಲೇ ಆರಾಧ್ಯನ ಸ್ಕೂಲ್ಗೆ ಇವತ್ತು ಒಂದು ಹಾಫ್ ಡೇ ಟ್ವೆಲ್ ಓ ಕ್ಲಾಕಿಗೆ ಕರ್ಕೊಂಡು ಬಂದು ನಾವು ಹೊರಟ್ವಿ ಅಲ್ಲಿಂದ ಬೇಗನೆ ಬರೋಣ ಅಂತ. ಬಟ್ ನಾವು ನೋಡಿ ರಿಟರ್ನ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ, ನಂದು ಮೊಬೈಲಿಂದ ಸ್ಕ್ರೀನ್ ಗಾರ್ಡು ಆ ಥರದ್ದೆಲ್ಲ ಹಾಕ್ಸ್ಕೊಳ್ಳೋದಿತ್ತು. ಸೊ ಅದಕ್ಕೆಲ್ಲ ಹೋಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಆ್ಯಂಡ್ ನಾವು ನಮ್ಮ ಟೌನ್ಶಿಪ್ಪಿಗೆ ರೀಚ್ ಆಗ್ತಾಯಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ಥರ್ಟಿ ಫಸ್ಟ್ ನೈಟಿಗೆ ಎಲ್ಲ ಸೆಲೆಬ್ರೇಷನ್ಗೆ ಏನು ಎಲ್ಲ ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಇಲ್ಲಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel Ashwini Geethanjali vlogs.
Ashwini Geethanjali vlogs.
ಎಲ್ಲರೂ
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ.
ಇವತ್ತು two thousand twenty four last day. Chocolate, okay chocolate ತೊಗೊಳ್ಳೋಣಂತೆ. So ಇವತ್ತು ಡಿಸೆಂಬರ್ ಥರ್ಟಿ ಫಸ್ಟ್ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಟೌನ್ಶಿಪ್ಪಲ್ಲಿ New Year Party arrange ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈಗ ಎಂಟು ಏನು ಎಂಟು ಕಾಲಾಗಿದೆ.
ಏಯ್ಟಿ ಏಯ್ಟ್ ತರ್ಟಿಗೆ ಹೋಗ್ಬೇಕು. ಇನ್ನು ರಾತ್ರಿ ಎಲ್ಲ ಫುಲ್ ಮಜಾ.
ರಾತ್ರಿ ಎಲ್ಲ ಫುಲ್ ಮಜಾ ಮಾಡ್ತಾಳಂತೆ ಆರಾಧ್ಯ. ಹಾಂ, ಸೊ ಪಾರ್ಟಿಗೆ ಹೋಗೋಣಂತೆ ಬನ್ನಿ. ಏನಪ್ಪದ ಇವ್ನು ನೋಡಿ, ನಮ್ಮ ಲಡ್ಡು ಡ್ರೆಸ್ಸಿಗೆ ಕಾಣಿಸ್ತಿದೆ. ಸೊ ಚೆನ್ನಾಗಿದೆ ಅಲ್ಲ? ಇಲ್ಲ ಟೋಪಿ ಹಾಕೊಂಡು ತೋರಿಸು.
ಯಾ ಅಮ್ಮನ್ ಚೆನ್ನಾಗಿದ್ದೇನಾ, ನನ್ ಚೆನ್ನಾಗಿದ್ದೇನಾ, ಲಡ್ಡು ಚೆನ್ನಾಗಿದ್ದೇನಾ ಕಾಮೆಂಟ್ಸ್ ಮಾಡಿ.
ಲಡ್ಡು ಟೋಪಿ ನೋಡಿ, ಲಡ್ಡು ಟೋಪಿ ಕ್ಯೂಟ್ ಆಗಿ ರೆಡಿ ಆಗಿದೆ ನಮ್ಮೇ ನಮ್ಮ ಲಡ್ಡು.
ಎರಡು
ಸೊ ಈಗ ನ್ಯೂ ಇಯರ್ ಪಾರ್ಟಿಗೆ ಹೋಗೋಣಂತೆ. ಆ್ಯಂಡ್ ಯಾವ ಥರ ಇರುತ್ತೆ ಅಲ್ಲಿ ಅನ್ನೋದನ್ನ ಶೇರ್ ಮಾಡ್ತೀನಿ, ವ್ಲಾಗ್ನ ಶೂಟ್ ಮಾಡ್ಕೊಳ್ತೀನಿ. ಓಕೆ, ಸೊ ಬನ್ನಿ, ನಿಮ್ಮ ನಮ್ಮ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಈ ಹೊಸ ವರ್ಷ ಎಲ್ಲರ ಲೈಫಲ್ಲೂ ಹೆಂಗೆ ಮಾಡ್ತಾರೆ ಮಾತಾಡೋಕ್ಕೆ ಬಿಡೋದಿಲ್ಲ. ಏನು ಹ್ಞೂ ಓಕೆ ಹೋಗೋಣ. ನೀನು ಚಪ್ಪಲ್ ಹಾಕೋ, ಅಕ್ಕ ಬಂದ್ಲಂತೆ ಜನ್ನಿ ಅಕ್ಕ. ಅಮ್ಮ ಚಪ್ಪಲ್ ಜಲ್ದಿ.
ಚಪ್ಪಲ.
ಪೀಸ್ ಪಡಿ.
ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲರ ಲೈಫಲ್ಲಿ ಏನು ಖುಷಿ ಖುಷಿಯಾಗಿರೋಂಥ ಮೂಮೆಂಟ್ಸು ಆ್ಯಂಡ್ ನೀವು ಏನೇನೆಲ್ಲ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ ಈ ಟ್ವೆಂಟಿ ಫೈವಲ್ಲಿ ಎಲ್ಲರೂ ಅಚೀವ್ ಮಾಡಬೇಕು ಅಂತ ಇನ್ನೂ ಆಗಿಲ್ಲ, ನಾನು ಕೇಳ್ಕೊಳ್ತೀನಿ.
ಹ್ಯಾಪಿ ನ್ಯೂ ಇಯರ್ ಮಮ್ಮ.
ಓಕೆ, ಬನ್ನಿ ಈಗ ವ್ಲಾಗ್ ಕಂಟಿನ್ಯೂ ಆಗೋಣ ಆಗುತ್ತೆ ನೋಡುವಂತೆ. ಈ ವ್ಲಾಗಲ್ಲಿ ಒಂದು ಮೂರು ದಿನದ ಏನು ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡು ಇದರಲ್ಲೇ ಶೇರ್ ಮಾಡಿದ್ದೀನಿ. ಸೊ ಇದು ಬಂದುಬಿಟ್ಟು ನಿನ್ನೆದು ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ನೋಡಿ. ನಾನು ಥರ್ಟಿಯತ್ ಹೋಗಿದ್ದೆ ಆ್ಯಕ್ಚುಲಿ, ಹೊಸಪೇಟೆಗೆ ಹೋಗಿ ಬಂದಾದಮೇಲೆ. ಇದು ಥರ್ಟಿ ಫಸ್ಟ್ ನೈಟ್ ನಾವು ನಮ್ಮ ಟೌನ್ಶಿಪ್ಪಲ್ಲೇ ಪಾರ್ಟಿ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಬ್ಯಾಂಗ್ಳೂರಿಂದ ಎಲ್ಲ ಡ್ಯಾನ್ಸರ್ಸು ಮತ್ತು ಸಿಂಗರ್ಸ್ನೆಲ್ಲ ಕರೆಸಿದ್ರು. ಸೊ ಏನು ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು ಪಾರ್ಟಿ ಅಂತೂ. ಆ್ಯಕ್ಚುಲಿ ಇವೆಂಟ್ ಎಲ್ಲ ಸ್ಟಾರ್ಟ್ ಆಗೋದು ಅಂದರೆ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗೋದು ಏಯ್ಟ್ ಓ ಕ್ಲಾಕ್ ಮೇಲೆ ಅಂತ ಹೇಳಿ ಹೇಳಿದ್ರಲ್ಲ. ಸೊ ನಾವು ಏಯ್ಟ್ ಟ್ವೆಂಟಿ ಹಂಗೆ ಹೋದ್ವಿ. ಆಮೇಲೆ ಅನ್ನಿಸ್ತು ನಾವು ಲೇಟಾಗಿ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಟೆನ್ ಟೆನ್ ತರ್ಟಿಗೆ ಈ ಟೈಮಿಗೆ ಹೋಗಿದ್ದರೆ ಸ್ವಲ್ಪ ನಾವು ಲೇಟಾಗಿ ಬರ್ಬೋದಿತ್ತು, ಟ್ವೆಲ್ ಓ ಕ್ಲಾಕ್ ಎಲ್ಲ ಮುಗಿಸ್ಕೊಂಡು ಅಂತ ಅನ್ನಿಸ್ತು. ಯಾಕಂದರೆ ಲಡ್ಡುನ ಮ್ಯಾನೇಜ್ ಮಾಡಿಕೊಂಡು ಇರೋದಕ್ಕೆ ಭಾಳ ಕಷ್ಟ. ಸುಮ್ಮನೆ ಒಂದು ಕಡೆ ಕೂಡೋದಿಲ್ಲ, ಏನು ಚೇರಲ್ಲಿ ಕೂತ್ಕೊಂಡಿರ್ತಾರಲ್ಲ ಮುಂದ್ಗಡೆ ಇರೋ ಇರೋರನ್ನೆಲ್ಲ ಹೋಗಿ ಕಚ್ಚುಗುಳಿ ಇಡ್ತಾನೆ ಆ್ಯಂಡ್ ಎಳಿತಾನೆ ಮಾಡ್ತಾನೆ, ಹಿಂಗೆ ತುಂಬ ತುಂಟ. ಸೊ ಅವನ ಸಲುವಾಗೆ ನಾವು ಸ್ವಲ್ಪ ಬೇಗನೆ ರಿಟರ್ನ್ ಆಗಿಬಿಟ್ವಿ ಮನೆಗೆ. ಆ್ಯಂಡ್ ಇಲ್ಲಿ ಆರಾಧ್ಯಗಂತೂ ಕೇಳೋಕ್ಕೆ ಹೋಗ್ಬೇಡಿ, ಡಿ ಜೆ ಮೊದಲೇ ಅವಳಿಗೆ ಮನೆಯಲ್ಲಿ ಟಿ ವಿ ಎಲ್ಲ ಆನ್ ಮಾಡಿಕೊಂಡು ಬರೀ ಡ್ಯಾನ್ಸ್ ಮಾಡೋದು ಮಾಡ್ತಿರ್ತಾಳೆ. ಅಂಥದ್ರಲ್ಲಿ ಈ ಥರ ಡಿ ಜೆ ಎಲ್ಲ ಇದ್ಬಿಟ್ರೆ ಅವಳಿಗೆ ಹಿಡಿಯೋದಕ್ಕೆ ಆಗೋದಿಲ್ಲ. ಇಲ್ಲೇ ಕುತ್ಕೊಂಡಲ್ಲೇ ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಹಾಗಾಗಿ ಇವಳು ಡ್ಯಾನ್ಸ್ ನೋಡಿಬಿಟ್ಟು ಬೇರೆಯವ್ರು ಕೇಳ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಡ್ಯಾನ್ಸು, ನೀವು ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿಸ್ಬೇಕಿತ್ತಲ್ಲ ಅವಳಿಗೆ ಸ್ಟೇಜ್ ಮೇಲೆ, ತುಂಬ ಚೆನ್ನಾಗಿರ್ತಿತ್ತು ಅಂತ. ಸೊ ನಾನು ಅಂದ್ಕೊಂಡೆ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಅವಳಿಗೂ ಪರ್ಫಾರ್ಮೆನ್ಸ್ ಮಾಡಿಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಆ್ಯಂಡ್ ಇಲ್ಲಿ ಒಂದು ನಾಲ್ಕು ಟೌನ್ಶಿಪ್ಸ್ ಇದ್ದಾವೆ. ಎಲ್ಲ ಟೌನ್ಶಿಪ್ಗಳಲ್ಲೂ ಈ ಥರ ಪಾರ್ಟಿ ಎಲ್ಲ ಅರೇಂಜ್ ಮಾಡಿರ್ತಾರೆ ತುಂಬ ಚೆನ್ನಾಗಿ. ಸೊ ಅವ್ರವ್ರ ಟೌನ್ಶಿಪ್ಪಲ್ಲಿ ಈ ಥರ ಎಲ್ಲ ಏನು ಮ್ಯೂಸಿಕ್ ಆಗಿರ್ಬೋದು, ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಎಲ್ಲ ಥರದ ಪರ್ಫಾರ್ಮೆನ್ಸ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಇಲ್ಲೆಲ್ಲ ಹೊರಗಡೆ ಹೋಗಿ ಅಂದರೆ ಅಲ್ಲಿ ಇಲ್ಲಿ ಹೋಗಿ ಸೆಲೆಬ್ರೇಷನ್ಗಿಂತೂ ಈ ಥರ ಒಟ್ಟಿಗೆ ಫ್ರೆಂಡ್ಸ್ ಜೊತೆ ಫ್ಯಾಮ್ಲಿ ಜೊತೆ ಪಾರ್ಟಿನ ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಲಡ್ಡು ಡ್ಯಾನ್ಸ್ ಮಾಡ್ತಾನೇ ಇದ್ದ. ಆ್ಯಂಡ್ ಬಂದು ತಿನ್ನೋದಕ್ಕೆ ಅವ್ನ ಕೈಲಿ ಏನಾದರೂ ಕೊಡಬೇಕು, ಬಂದು ಕೇಳ್ತಾ ಇದ್ದಾನೆ ನೋಡಿ, ತಿನ್ನೋದಕ್ಕೆ ಕೊಡಿ ಕೊಡಿ ಅಂತ. ಸೊ ಇವನ ಸಲುವಾಗೆ ಹೋಗಿ ಫುಡ್ ಕೋರ್ಟಿಗೆ ಆ್ಯಕ್ಚುಲಿ ನಾವು ಬಂದಿರೋದು ಏಯ್ಟ್ ಥರ್ಟಿ ಆಗಿತ್ತಲ್ಲ, ಸೊ ಇನ್ನೂ ಜನ ಅವಾಗ ಅಷ್ಟೊಂದೆಲ್ಲ ರಶ್ ಇರಲಿಲ್ಲ. ನಾವು ಹೋಗಿ ಒನ್ ಅವರ್ ಎಲ್ಲರೂ ಒಂದು ಹತ್ತು ಗಂಟೆ ಹತ್ತುವರೆ ಮೇಲೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ಅವನಿಗೇನಾದರೂ ಸ್ವಲ್ಪ ತಿನ್ನೋದಕ್ಕೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನನ್ನ ಮನೆಯಿಂದ ಸ್ವಲ್ಪ ಕುಕ್ಕೀಸ್ನ ಕ್ಯಾರಿ ಮಾಡಿದ್ದೆ. ಆ್ಯಂಡ್ ಇಲ್ಲೂ ಏನು ಪಾರ್ಟಿಯಲ್ಲಿ ಫುಡ್ ಕೋರ್ಟ್ ಎಲ್ಲ ಇಟ್ಟಿರ್ತಾರೆ, ಎಲ್ಲ ಥರದ್ದು ನಮಗೆ ಚಾಟ್ಸ್ ಆಗಿರ್ಬೋದು, ಮತ್ತು ಡಿನ್ನರ್, ಚಿಕನ್ ಬಿರಿಯಾನಿ ಆ ಥರದ್ದು ಎಲ್ಲನೂ ಇತ್ತು. ನಮ್ಗೆ ಏನೇನು ಚಾಟ್ಸ್ ಬೇಕಾಗುತ್ತಲ್ಲ, ಸೊ ಪ್ರತಿ ಒಂದೂ ಫುಡ್ ಐಟಮ್ ಇಟ್ಟಿದ್ದರು.
ಸೊ ಅಲ್ಲಿ ಮಕ್ಳಿಗೆ ಏನಾದರೂ ತೊಗೊಂಡು ಬರೋಣ ಅಂತ ಹೋಗಿ ನೋಡ್ತೀನಿ, ಇಲ್ಲಿನೂ ಅಷ್ಟೇ ತುಂಬ ರಶ್. ಮತ್ತು ಆಮೇಲೆ ತುಂಬ ಲೇಟ್ ಆದಂಗೆಲ್ಲ ಇಲ್ಲೂ ಖಾಲಿ ಆಗಿಬಿಡುತ್ತೆ ಅಂದ್ಕೊಂಡು ಪಾವ್ ಭಾಜಿ ಮತ್ತು ಪಕೋಡಿ ಮತ್ತು ಜಿಲೇಬಿ ಈ ಥರದ್ದೆಲ್ಲ ಸ್ವಲ್ಪ, ಆಮೇಲೆ ಚಾಟ್ ಥರ ಇತ್ತು, ಅದನ್ನೆಲ್ಲ ಸ್ವಲ್ಪ ತೊಗೊಂಡು ಬಂದ್ವಿ. ಆ್ಯಂಡ್ ಫುಡ್ನೆಲ್ಲ ಎಂಜಾಯ್ ಮಾಡಿಕೊಂಡು ಪ್ರೋಗ್ರಾಮ್ ಡ್ಯಾನ್ಸ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ರಿಟರ್ನ್ ಆಗ್ತಾಯಿದ್ದೀವಿ. ಹೇಳಿದ್ನಲ್ಲ, ಲಡ್ಡುನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ನಮಗೆ. ಸೊ ಮಕ್ಕಳಿಗೋಸ್ಕರ ಬಂದ್ವಿ. ಅವರು ಸ್ವಲ್ಪ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿ ಆರಾಧ್ಯ ಇನ್ನೂ ಇರೋಣ ಅಂತಲೇ ಕೇಳಿದ್ಲು. ಟ್ವೆಲ್ ಟ್ವೆಲ್ವರೆಗೆ ಇರ್ಬೋದಾಗಿತ್ತು, ಬಟ್ ಇವನ ಸಲುವಾಗೆ ನಾವು ಬೇಗನೆ ರಿಟರ್ನ್ ಬಂದುಬಿಟ್ವಿ. ಇವ್ರ ಪಪ್ಪ ಇದ್ದಿದ್ದರೆ ಇನ್ನೂ ಸ್ವಲ್ಪ ತಿರ್ತಿದ್ವಿ. ಅವರು ಅವ್ರ ಹತ್ರ ಸ್ವಲ್ಪ ಏನು ಇರ್ತಾನೆ ಸುಮ್ಮನೆ, ಬಟ್ ಅವರು ಊರಲ್ಲಿ ಇರಲಿಲ್ಲ, ಊರಿಗೆ ಹೋಗಿದ್ರು. ಸೊ ಬಂದು ಬರ್ತಾಯಿದ್ದೀವಿ ಮನೆಗೆ ರಿಟರ್ನ್. ಆ್ಯಂಡ್ ಈ ಥರ ನಮ್ಮ ಥರ್ಟಿ ಫಸ್ಟ್ ಅಂದರೆ ನ್ಯೂ ಇಯರ್ ಈ ಥರ ಸೆಲೆಬ್ರೇಷನ್ ಇತ್ತು. ಆ್ಯಂಡ್ ನೀವೆಲ್ಲ ಏನು ಮಾಡಿದ್ರಿ? ತರ್ಟಿ ಫಸ್ಟ್ ಕೇಕ್ ಕಟ್ ಮಾಡಿದ್ರಾ, ಇಲ್ಲ ಏನು ನೈಟ್ವರೆಗೂ ಟಿ ವಿಯಲ್ಲಿ ಪ್ರೋಗ್ರಾಮ್ಸ್ ಅದು ಇದು ಅಂತೇಳಿ ಕಸಿನ್ಸ್ ಜೊತೆ ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹರಟೆ ಹೊಡ್ಕೊಂಡು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಹೇಳಿ ನೋಡೋಣ. ಆ್ಯಂಡ್ ಮನೆಗೆ ಬಂದಾದಮೇಲೆ ಇಲ್ಲಿ ಆ್ಯಕ್ಚುಲಿ ಅದನ್ನೇ ಹೇಳ್ತಾ ಇದ್ದೀನಿ, ಬೇಗನೆ ಬಂದುಬಿಟ್ಟಿದ್ದೀವಿ ಮನೆಗೆ ಅಂತೇಳಿ. ಬಟ್ ಟಿ ವಿ ಆನ್ ಮಾಡಿದ್ಲು ಆರಾಧ್ಯ, ಸೊ ಆ ಸೌಂಡಿಂದ ನಾನು ಮ್ಯೂಟ್ ಮಾಡಿದ್ದೀನಿ ಇಲ್ಲಿ. ಆ್ಯಂಡ್ ಇದ್ರದ್ದು ವ್ಲಾಗ್ ನಾನು ಕಂಟಿನ್ಯೂ ಮಾಡಿದ್ದೀನಿ. ಅದೇ ಹೇಳಿದ್ನಲ್ಲ, ಇದು ತ್ರೀ ಡೇಸ್ ವ್ಲಾಗ್ ಆಗುತ್ತೆ. Thirty first, thirtieth, thirty first ಮತ್ತು ಫಸ್ಟ್, ಸೊ ಮೂರು ದಿನದ್ದು. ಇದು ಬಂದುಬಿಟ್ಟು January first two thousand twenty five. ನೋಡಿ, ಒಂದೇ ವ್ಲಾಗಲ್ಲಿ ಎರಡು ವರ್ಷದ ವ್ಲಾಗ್ನ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು. ಸೊ ಎರಡು ವರ್ಷದ ವ್ಲಾಗಲ್ಲ. ಇಲ್ಲಿ ಮಾರ್ನಿಂಗಿಂದ ಏನು ವ್ಲಾಗ್ನ ಶೂಟ್ ಮಾಡ್ಕೊಳ್ಳಿಲ್ಲ ನಾನು. ನೈಟ್ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆರಾಧ್ಯಗೆ ಕೇಕ್ ಕಟ್ ಮಾಡಬೇಕು, ಅದೊಂದು ಹುಚ್ಚೊಳಗೆ ಕೇಕ್ ಕಟ್ ಮಾಡೋಣ ಕೇಕ್ ಕಟ್ ಮಾಡೋಣ ಅಂತೇಳಿ.
ಹಾಯ್, ಸೊ ವ್ಲಾ ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಜಾನ್ವರಿ ಫಸ್ಟ್ ಈವ್ನಿಂಗು ಡಿನ್ನರ್ಗೆ ಡಿನ್ನರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಸೊ ಡಿನ್ನರಿಗೆ ಹೋಗ್ಬಿಟ್ಟು ಇವತ್ತಿನ ಡೇ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕಂಪ್ಲೀಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಲಡ್ಡು. ಸೊ ಈಗ ಏನು ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಡಿಸೈಡ್ ಆಗಿಲ್ಲ ಯಾವುದಕ್ಕೆ ಹೋಗಬೇಕು ಅಂತ. ಸೊ ಬನ್ನಿ, ಆ್ಯಂಡ್ ಇವತ್ತು ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಮತ್ತು ನಾಳೆಯಿಂದ ಬ್ಯಾಕ್ ಟು ಟ್ರ್ಯಾಕ್ ಆಯಿತಾ. ಹೆಲ್ದಿ ಡಯಟ್, ಹೆಲ್ದಿ ಫುಡ್ಸ್ನ ತಗೊಂಡು ನಮ್ಮ ಈ ಏನು ವೆಯ್ಟ್ ಲಾಸ್ ಆಗಿರೋದನ್ನ ಮೇಂಟೈನ್ ಮಾಡ್ತಾ ಹೋಗೋದು ಅಷ್ಟೇ. ಸೊ ಬನ್ನಿ.
ಆ್ಯಂಡ್ ಇಲ್ಲಿ ಡ್ರೆಸ್ಸಸ್ ಎಲ್ಲ ನಿನ್ನೆ ಏನು ಯೆಲ್ಲೋ ಕಲರ್ ಮತ್ತು ಬ್ಲ್ಯಾಕ್ ಕಲರ್, ಗ್ರೇ ಕಲರ್ ಹಾಕಿದ್ನಲ್ಲ ಅದು ಆಗಿರ್ಬೋದು. ಆ್ಯಂಡ್ ಇವತ್ತು ಹಾಕಿರೋದು ಎಲ್ಲ ನಾನು ಮೊನ್ನೆ ಶಾಪಿಂಗ್ ವ್ಲಾಗ್ನ ತೋರಿಸಿದ್ನಲ್ಲ, ಮ್ಯಾಕ್ಸಲ್ಲಿ ತೊಗೊಂಡಿರೋ ಅಂಥದ್ದೇ. ತುಂಬ ಚೆನ್ನಾಗಿ ಅನಿಸ್ತಿದ್ದಾವೆ ಇವನಿಗೆ ಹಾಕ್ಕೊಂಡಾಗ. ಈ ಥರ ನಡೆಯೋ ಮಕ್ಕಳಿಗೆ ಡ್ರೆಸ್ ಹಾಕಿದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ. ಆ್ಯಂಡ್ ಈಗಂತೂ ಅವನಿಗೆ ಪ್ಯಾಂಟ್ಸ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ.
ಆ್ಯಂಡ್ ನಾವು ಡಿನ್ನರ್ಗೆ ಬಂದಿರೋದು ಪ್ರಿಯದರ್ಶಿನಿಗೆ ಬಂದ್ವಿ. ಆ್ಯಂಡ್ ಲಿಟ್ರಲಿ ರಿಗ್ರೆಟ್ ಆದ್ವಿ ಆಮೇಲೆ ಮತ್ತೆ ಏನಕ್ಕೆ ಇದಕ್ಕೆ ಇದಕ್ಕಾದರೂ ಈ ಹೋಟೆಲ್ಗೆ ಬಂದ್ವಾ ಅಂತ. ಯಾಕಂದರೆ ಫಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು ಫುಡ್, ನಮಗಂತೂ ತುಂಬ ಇಷ್ಟ ಆಗಿತ್ತು. ಸೊ ಹಾಗಂತಲೇ ನಾವು ಒಂದು ಎರಡು ಸಲ ಎರಡು ಮೂರು ಸಲ ಬಂದಿದ್ದೀವಿ ಇದಕ್ಕೆ. ಬಟ್ ನಾವು ಫಸ್ಟ್ ಟೈಮ್ ಏನು ಫುಡ್ ಟೇಸ್ಟ್ ಮಾಡಿದ್ವಲ್ಲ, ಆ ಟೇಸ್ಟ್ ಅಂತೂ ಮತ್ತೆ ನಮಗೆ ಸಿಗಲೇ ಇಲ್ಲ. ಸೊ ಮೇ ಬಿ ಶೆಫ್ ಏನಾದರೂ ಚೇಂಜ್ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಸೊ ಈ ಸಲ ಅಂತೂ ನಾವು ಡಿಸೈಡ್ ಆಗಿಬಿಟ್ವಿ ನೆಕ್ಸ್ಟ್ ಟೈಮ್ ಬರೋದೇ ಬೇಡ ಅಂತ. ಬಟ್ ವೆಜ್ ಚೆನ್ನಾಗಿರುತ್ತೆ, ವೆಜ್ ಟೇಸ್ಟು, ವೆಜ್ಜಿಂದು ಟೇಸ್ಟು. ಬಟ್ ನಾನ್ ವೆಜ್ಜಿಂದೆಲ್ಲ ಆರ್ಡ್ರ್ ಮಾಡಿರೋದು ಏನೂ ಚೆನ್ನಾಗಿರಲಿಲ್ಲ. ಸ್ವಲ್ಪ ಫಿಶ್ ಫಿಂಗರ್ ಒಂದು ಆರ್ಡ್ರ್ ಮಾಡಿದ್ವಿ, ಅದೊಂದು ಪರವಾಗಿಲ್ಲ ಅಂತ ಅನ್ನಿಸ್ತು. ಏನು ಲಡ್ಡುಗೆ ಆರಾಧ್ಯ ಎಲ್ಲ ಚೆನ್ನಾಗಿ ತಿಂದರು ಅದನ್ನು. ಡಿನ್ನರ್ ಆಯಿತು. ಆ್ಯಂಡ್ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆರಾಧ್ಯ ಕೇಕ್ ಕಟ್ ಮಾಡೋಣ ಅಂತ ಹೇಳಿದ್ಲಲ್ಲ, ನಾವು ಬರೋ ದಾರಿಯಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೀವಿ ಕೇಕ್ನ ತೊಗೊಂಡು ಬರೋದು. ಸೊ ಹಾಗಾಗಿ ಅವಳಿಗೆ ಇನ್ನೊಂದು ಸಲ ಕಟ್ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಆ್ಯಂಡ್ ಲಡ್ಡುದು ಡ್ರೆಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವನಿಗೆ. ಒಂದು ಫೋಟೋ ತೆಗಿಯೋಣ ಅಂತ ಎಷ್ಟು ಟ್ರೈ ಮಾಡಿದೆ, ಬಟ್ ತೆಗೆಸ್ಕೊಳ್ಳೇ ಇಲ್ಲ, ಒಂದು ಫೋಟೋನೂ ತೆಗೆಸ್ಕೊಳ್ಳಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಅವ್ರ ಪಪ್ಪ ಏನು ಕಾರೆಲ್ಲ ತೆಗೀತಿದ್ರೆ ಲಡ್ಡು ಕೈಯಿಂದ ಮುಂದೆ ಬಾ ಹಿಂದೆ ಹೋಗು ಅಂತೇಳಿ ಹೇಳ್ತಿದ್ದಾನೆ. ಇವನು ಮುಂದೆ ಯಾರು ಏನು ಮಾಡಬಾರ್ದು, ಯಾರು ಏನು ಮಾಡ್ತಾರೋ ಅವನು ಹಂಗೆ ಮಾಡಿಬಿಡ್ತಾನೆ ಸೇಮು. ಸೊ ಅದಕ್ಕೆ ಹೇಳೋದು, ಚಿಕ್ಕ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ತೀವಲ್ಲ ಅದಕ್ಕಿಂತ ಜಾಸ್ತಿ ನಾವು ಆ್ಯಕ್ಷನ್ಸ್ ಏನು ಮಾಡ್ತಿರ್ತೀವಲ್ಲ, ಸೊ ಅದ್ರ ಮೇಲೆ ತುಂಬ ಎಫೆಕ್ಟ್ ಬೀಳುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಪ್ಯಾರೆಂಟಿಂಗಲ್ಲಿ ನಮ್ಮ ಆ್ಯಕ್ಷನ್ಸೂ ತುಂಬ ಇಂಪಾರ್ಟೆಂಟು. ಸೊ ಹೊರಡಬೇಕಾದ್ರೆ ನೋಡಿ, ಈ ಥರ ಸನ್ ರೂಫ್ ಮೇಲೆ ನಿಂತ್ಕೊಳ್ಳೋದಂದರೆ ಅವನಿಗೆ ಹುಚ್ಚು.
ಪಾಪ ಆರಾಧ್ಯಗೂ ನಿಂತು ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅವನೇ ನಿಂತ್ಕೋಬೇಕು, ಅವನೇ ಇರಬೇಕು ಅಂತೇಳಿ ಮಾಡ್ತಾನೆ. ಇವಾಗೇ ಬಾಸ್ ಮಾಡ್ದಂಗೆ ಮಾಡ್ತಾನೆ ನೋಡಿ. ಆ್ಯಂಡ್ ಈ ತ್ರೀ ಡೇಸ್ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಆಗ್ತೀನಂತೆ. ಆ್ಯಂಡ್ ಈ ಚಾನಲಲ್ಲಿ ಮೇಯ್ನಾಗಿ ನಾನು ಬರೀ life style related, personal life life style related vlogs ಅಷ್ಟೇ ಮಾಡ್ತಿರೋದು. ಸೊ ಅದರ ರಿಲೇಟೆಡ್ ಏನಾದರೂ ನಿಮಗೆ ವೀಡಿಯೋಸ್ನ ಬೇಕು ಅಂದರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ನಾನು ಮಾಡ್ತೀನಿ. ಆ್ಯಂಡ್ ತುಂಬ ಜನ ಸ್ಯಾರೀಸ್ ಕಲೆಕ್ಷನ್ಸು, ಬ್ಲೌಸ್ ಕಲೆಕ್ಷನ್ಸ್ ಎಲ್ಲ ಕೇಳ್ತಿದ್ದೀರಾ ನಂದು. ಸೊ ಆದಷ್ಟು ಬೇಗನೆ ಆ ವೀಡಿಯೋಸು ನಾನು ನಿಮಗೆ ಶೇರ್ ಮಾಡ್ತೀನಿ, ನಾನು ಎಲ್ಲೆಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ನನ್ನ ಸ್ಯಾರೀಸ್ನ ಆ ಥರದ್ದು ಎಲ್ಲನೂ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ಇನ್ನೂ ಒಂದು ಸೆವೆಂಟಿ ಮೆಂಬರ್ಸ್ ನೋಡಿ ಅಷ್ಟೇ, ನೈನ್ ಥರ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಇನ್ನೂ ಸೆವೆಂಟಿ ಮೆಂಬರ್ಸ್ ಜಾಯ್ನ್ ಆಗಿಬಿಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆ್ಯಂಡ್ ಒಳ್ಳೆ ಒಳ್ಳೆ ಕಂಟೆಂಟ್ನ, ನಿಮ್ಗೆ ಇಷ್ಟ ಆಗೋ ಕಂಟೆಂಟ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.